ನೋಡಿ, ಇವನಿಗೆ ಕಾಯಿಲೆ ಬಂದು ಹಾರ್ಟ್ ಅಟ್ಯಾಕ್ ಬಂದಿರೋದು ಇವ್ರ ಮನೆ ಮುಂದೆನೆ ಕಣದು.
ಇಲ್ಲಿ ನೋಡ್ತಾ ಇರ್ಬೋದು ಇಲ್ಲಿನ ವ್ಯವಸ್ಥೆಗಳು. ಈ ಚಿಕ್ಕನಾಯಕನಹಳ್ಳಿ ತಾಲೂಕು ಬರಕನಹಾಳು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ತಾಂಡ್ಯ ಬರಕನಹಾಳು ತಾಂಡ್ಯದಲ್ಲಿ ಯಾವ ತರ ಅವ್ಯವಸ್ಥೆಗಳು ತುಂಬಿ ತುಳುಕ್ತಾ ಇದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಇದೊಂದೇ ಊರಲ್ಲ ಸ್ವಾಮಿ, ಇಲ್ಲಿನ ಗ್ರಾಮ ಪಂಚಾಯಿತಿಯ ಎಲ್ಲಾ ಹಳ್ಳಿಗಳಲ್ಲೂ ಸಹ ಈ ಸಮಸ್ಯೆಗಳು ತಾಂಡವವಾಡ್ತಾ ಇದೆ, ತಾಂಡವ ಆಡ್ತಾ ಇದೆ.
ಕ್ಲೀನಾಗಿ ತೆಗಿತಿದ್ದೀನಿ.
ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳು ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ದಯವಿಟ್ಟು ಎಚ್ಚೆತ್ಕೊಂಡು ಕೆಲಸ ಮಾಡಬೇಕು. ಇಲ್ಲ ಮುಂದಿನ ದಿನಗಳಲ್ಲಿ ಅಧಿಕಾರಿಗಳು ಸಾವನ್ನಪ್ಪಿದ್ದಾರೆ ಅಂತ ಹೇಳಿ ಪಿಂಡ ಪ್ರದಾನವನ್ನ ನಾವು ಮಾಡ್ಬೇಕಾಗುತ್ತೆ. ಇದೇ ಸ್ಥಳದಲ್ಲಿ ಕುತ್ಕೊಂಡು ನಾವು ಮುಂದಿನ ದಿನಗಳಲ್ಲಿ ಈಗೇನು ಇದೇ ಜನಸಂಖ್ಯೆ ಅಲ್ಲ, ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಜನಸಂಖ್ಯೆ ಬಂದೇ ಬರುತ್ತೆ. KRS Party-ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಏನು ಹೋರಾಟ ಮಾಡ್ಕೊಂಡ್ ಬರ್ತಾ ಇದೆ ನೀವು ನೋಡಿದೀರಾ. ಇನ್ನು ಮುಂದೆ ಆದ್ರೂ ಜನರ ಸೌಲಭ್ಯಗಳು, ಜನರ ಸೌಹಾರ್ದತೆ, ಜನರ ಜನರಿಗೋಸ್ಕರ ಅಧಿಕಾರಿಗಳು ಕೆಲಸ ಮಾಡುವಂತಾಗ್ಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಇದೇ ಇಲ್ಲೇ ಇದೇ ಜಾಗದಲ್ಲಿ ಕುತ್ಕೊಂಡು ಬ್ರಾಹ್ಮಣರನ್ನ ಕರೆಸಿ ನಿಮಗೆ ಅಧಿಕಾರಿಗಳಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಪಿಂಡ ಪ್ರದಾನ, ಈ ಪಿಂಡ ಪ್ರದಾನವನ್ನ ನಾವು ಮಾಡ್ಬೇಕಾಗತ್ತೆ. ದಯವಿಟ್ಟು ಎಚ್ಚರ ವಹಿಸಿ ಎಚ್ಚರ ವಹಿಸಿ ಜವಾಬ್ದಾರಿಯುತವಾಗಿ ತಾವು ಕೆಲಸ ಮಾಡ್ಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಳ್ತಾ ಇದೀವಿ. ಇಲ್ಲಿನ ಸಮಸ್ಯೆಗಳು ತಕ್ಷಣ ಬಗೆಹರುವಂತ ಬಗೆಹರಿಸುವಂತಾಗ್ಬೇಕು. ದಯವಿಟ್ಟು ನೋಡ್ತಾ ಇರ್ಬೋದು ನೋಡಿ, ಇಲ್ಲಿಂದ ಅಲ್ಲಿವರೆಗೂ ಸಮೇತ ಇದ್ರಲ್ಲಿ ಯಾವುದೇ ತರ ಚರಂಡಿ ವ್ಯವಸ್ಥೆಗಳಿಲ್ಲ. ಇಲ್ಲೇ ನೋಡ್ತಾ ಇದೀವಿ ತಾಂಡ್ಯದಲ್ಲಿ ಯಾವುದೇ ತರ ಚರಂಡಿ ವ್ಯವಸ್ಥೆಗಳಿಲ್ಲ, ಒಂದು ಸ್ವಚ್ಛತೆ ಇಲ್ಲ, ಒಂದು ಲೈಟಿನ ವ್ಯವಸ್ಥೆಗಳು ಸಹ ಇಲ್ಲಿಲ್ಲ. ಎಷ್ಟು ಒಂದು ಎರಡ ಸಮಸ್ಯೆಗಳು, ಹತ್ತಾರು ಸಮಸ್ಯೆಗಳು ಉಟ್ಕೊಳ್ತಾ ಇದೆ, ಹತ್ತಾರು ಸಮಸ್ಯೆಗಳು. ದಯವಿಟ್ಟು ಗ್ರಾಮ ಪಂಚಾಯಿತಿ ಅಧಿಕಾರಿಗಳಾಗಿರ್ತಕ್ಕಂತಹ ಪಿ ಡಿ ಒ ಅವರು, ಪಂಚಾಯಿತಿ ಡೆವಲಪ್ಮೆಂಟ್ ಆಫೀಸರ್ ದಯವಿಟ್ಟು ಇದಕ್ಕೆ ಗಮನ ಹರಿಸಬೇಕು.
ಏ ಗಾಂಡು ಆಚಿಕ್ ಬಾ.
ಗಮನ ಹರಿಸಿ ಇಲ್ಲಿನ ಇರ್ತಕ್ಕಂಥ ಸಮಸ್ಯೆಗಳನ್ನ ಆದಷ್ಟು ಬೇಗ ಬರೆ ಬಗೆಹರಿಸ್ಕೊಡ್ಬೇಕು. ಜನರ ಸುರಕ್ಷತೆ ಮತ್ತು ಜನರ ಜನಸಾಮಾನ್ಯರ ಆರೋಗ್ಯಕ್ಕೆ ನೀವು ಆರೋಗ್ಯವನ್ನ ಬಯಸ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಒಂದೊಂದ್ ನೈಟಿ ಬೇರೆನಾಕಂತೂ ಒಂದ್ ಲತಾ ಪೆರ್ಲೇನ ಅದೆಲ್ಲ.
ಇದರ ಹೆಚ್ಚಿನ ಕುರಿತಾಗಿ ನಮ್ಮ ಇಲ್ಲಿನ ಗ್ರಾಮ.